ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಸ್ನಾನ ಮಾಡ್ಕೊಂಬಂದೆ ನೋಡ್ರಿ ಯಾವ ಥರ ಎಲ್ಲ ಆಗೈತೆ ಅಂತೇಳಿ. ಸ್ವಲ್ಪ ಕುತ್ತಿಗೆ ಹತ್ರ ಎಲ್ಲ ಮಣ್ಣು ಮಣ್ಣು ಇರ್ತೈತಲ್ರಿ, ಹಂಗಾಗಿ ತಿಕ್ಕೊಂಡಿದ್ದಕ್ಕೆ ಈ ಥರ ಆಗ್ಬಿಟ್ಟೈತೆ ನೋಡ್ರಿ. ಎಷ್ಟು ಬಾಡಿ ಸೂಕ್ಷ್ಮ ಆಗ್ಬಿಟ್ಟೈತಪ್ಪ ಅಂತಂದ್ರೆ ಈಗ ಸದ್ಯಕ್ಕೆ ಫ್ರೆಂಡ್ಸ ನಾನೇ ಏನೋ ಅನ್ನಂಗೆ ನನಗೆ ಒಮ್ಮೆ ಅಂತ ಅನ್ಸ್ಬಿಡ್ತೈತಿ. ಸಣ್ಣವ್ರಿದ್ದಾಗ ಎಷ್ಟೆಲ್ಲ ಆ್ಯಕ್ಟಿವ್ ಆಗಿರ್ತಿದ್ವಿ, ಏನು ಸುದ್ದಿ ಏನೇ ಹೇಳ್ರಿ ನೀವು. ಹೆಣ್ಮಕ್ಳು ಮಕ್ಳು ಹಾಕಿನ ಮುಂಚೆಗೆ ಎಷ್ಟು ಗಟ್ಟಿ ಇರ್ತೀವಿ, ಮಕ್ಳು ಆದ್ಮ್ಯಾಗ ಅಷ್ಟೇ ವೀಕ್ ಆಗಿಬಿಡ್ತೀವಿ ಕೆಲವೊಬ್ರು, ಎಲ್ಲರೂ ಅಂತಲ್ಲ. ಸೊ ಬರ್ರಿ ಬ್ಲಾಗನ್ನು ಶುರು ಮಾಡೋಮಂತ. ನೋಡ್ರಿ ಪೂಜೆ ಎಲ್ಲ ಆಯ್ತು ಅವಾಗನೇ. ಮತ್ತು ಒಬ್ಬರು ಕಸ್ಟಮರ್ ಫೋನ್ ಹಚ್ಚಿದ್ರು ಸೀರೆ ಬಗ್ಗೆ, ಅವ್ರು ಕೂಡ ಮಾತಾಡಿ ಮತ್ತೆ ಪೂಜೆದೆಲ್ಲ ಆಗಿತ್ತು ರೀ, ಅವಾಗ ಫೋನ್ ಹಚ್ಚಿದ್ರು. ಸೊ ಅದಾದ್ಮ್ಯಾಗ ಮತ್ತೆ ಈಗ ನಿಮ್ಗೆ ತೋರ್ಸಕತ್ತಿ ನೋಡ್ರಿ. ರಾಯರು ಇದ್ದಾರೆ, ರಾಯರು ಇದ್ದಾರೆ ನೋಡ್ರಿ. ನಂಬಿದವ್ರನ್ನ ಯಾವತ್ತಿಗೂ ರಾಯರು ಕೈ ಬಿಡೋಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನಮಗೂ ಎಲ್ಲ ಕೆಲವೊಂದಿಷ್ಟು ಜನರು ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಎಲ್ಲ ನಮ್ಮದೇ ಎಲ್ಲ ತಿಂದು ಉಂಡು ನಮ್ಮ ಮ್ಯಾಗನೇ ಒಂಥರದ್ದು ಇದು ಮಾಡ್ತಾರೆ ರೀ. ಬಟ್ ಏನಿದ್ರು ರಾಯರು ಕಾಯ್ತಾರ, ರಾಯರು ಇದಾರ ಅನ್ನೋ ಒಂದು ದೊಡ್ಡ ಭರವಸೆ ಒಳಗೆ ನಾವು ಕೂಡ ಅದೇವಿ. ಏನೇ ಆಗಲ್ಲಕ್ಕ ನೋಡ್ರಿ ಫ್ರೆಂಡ್ಸ, ದುಷ್ಟರು ಎಷ್ಟು ಬೆನ್ನು ಹತ್ತಾರಂದ್ರು ಕೊಲ್ಲೋರು ನೂರಿದ್ರು ಕಾಯ ಒಬ್ಬ ಇರ್ತಾನ. ನಮ್ಮ ರಾಯರು ನಮ್ಮ ಜೊತೆಗೆ ಅದಾರ, ನನಗೆ ಯಾರದೇ ಭಯ ಇಲ್ಲ, ನನಗೆ ಯಾರ ಯಾವುದೇ ಅಳಕಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಅಷ್ಟು ಧೈರ್ಯದಿಂದ ಇರ್ತೀನಿ ಅಂತ ಹೇಳ್ತೀನಿ. ನೀವು ಕೂಡ ಅಷ್ಟೇ ಮಾಡೋಣ್ರಿ, ಮಂದಿ ಕಾಟ ಬೇಡೋಣ್ರಿ ನಾಯಿ ಕಾಟ ಅಂತ. ಸೊ ಯಾವುದಕ್ಕಾದರೂ ಕಾಡೋರು ಕಾಡಿದ್ರು ಎಷ್ಟು ಕಾಡ್ತದ ಅಷ್ಟು ಪಾಡ ನಮ್ಮ ರಾಯರು ಮಾಡ್ತಾರೆ. ರಾಯರು ಇದ್ದಾರ ನಮ್ಮ ನಿಮ್ಮ ಜೊತೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಜೀವನದೊಳಗೆ ಎಷ್ಟೇ ಸ್ಟ್ರಗಲ್ ಮಾಡಿ ಮುಂದೆ ಬರ್ತೀನಿ ಅಂದರೂ ಕೂಡ ಕಾಲೆಳೆಯೋರು ಇದ್ದೇ ಇರ್ತಾರೆ, ಯಾವುದಕ್ಕೂ ಹೆದರಬೇಡ್ರಿ. ಸೊ ನಾವು ನಿಯತ್ತಿಂದ ಒಂದು ಒಳ್ಳೆಯ ಮಾರ್ಗದೊಳಗೆ ಹೋದ್ವಿಯಪ್ಪ ಅಂದ್ರೆ ಆ ದೇವರಿಗೆ ಹಂಜುವಂಥ ಅವಶ್ಯಕತೆ ಇಲ್ಲ. ಅಂಥದ್ರೊಳಗೆ ಇವು ನಮ್ಮಂಥ ಮಾನವರಿಗೆ ಯಾಕೆ ನಾವು ಹಂಜಬೇಕು? ಇದ್ರ ಬಗ್ಗೆ ಏನು ಅನ್ಸುತ್ತೆ ಅಭಿಪ್ರಾಯನ ತಿಳಿಸ್ರಿ. ಒಂಥರ ಮನ್ಸಿಗೆ ಸಮ್ ಒಂಥರ ಸಮಾಧಾನ ನೋಡ್ರಿಲ್ಲ, ಅದ್ರ ಹೂವು ಇದ್ದಿದ್ದಿಲ್ಲ. ಸೊ ಹಾಗಾಗಿ ರಾಯರಿಗೆ ಒಂದು ತುಳಸಿ ಎಲೆ ಇಟ್ಟರೆ ಅದು ದೊಡ್ಡ ಇದು ನೋಡ್ರಿ. ಹಾಗನೇ ಈ ಕಡೆಗೆ ದಾಲ್ ಕಿಚಡಿ ಇಟ್ಟೀನಿ ರೀ, ಸ್ವಲ್ಪ ಸಣ್ಣ ಊರಿನೇ ಇಟ್ಟೀನಿ. ಒಮ್ಮೆ ಇದು ಸೀಟಿ ಬಿಡ್ತಪ್ಪ ಅಂತಂದ್ರೆ ಇದಾಗಿಬಿಡ್ತದೆ ರೀ, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಹಂಗಾಗಿ ಅದನ್ನು ಅರ್ಬಿ ಹಾಕಿನ, ಒಮ್ಮೆ ಅರ್ಬಿ ಹಾಕಿದ್ರು ಈಗ ಯಾಕೋ ಸ್ವಲ್ಪ ನೀರು ಚೆಲ್ಲಾಕತ್ತಾವ, ಕೆಳಗಡೆ ತಾಟ್ ಇಟ್ಬಿಟ್ಟು ನೋಡ್ರಿ. ಸೊ ಇದು ಪೂಜೆ ಮಾಡಿ ತೆಗೆದಿದ್ದು ನಿನ್ನೆ ಹೂವಿನ ಹೂವು ನೋಡ್ರಿ, ಇವು ಗ್ಯಾಲ್ರಿಯಾಗ ಹಾಕಮಂತ ಡಬ್ಬಿಯೊಳಗೆ. ಫ್ರೆಂಡ್ಸ್ ನೋಡ್ರಿ, ಇವಾಗ ಆರಾಮ್ ಸರಿ ಕೂತೀನಿ. ಪೂಜೆಗಿದ್ದು ಎಲ್ಲನೂ ಕೂಡ ಆಯ್ತು, ಸಮಾಧಾನ ಅಂತ ಅನ್ಸಕತ್ತು. ಸ್ವಲ್ಪ ಕಿಚಡಿನೂ ಕೂಡ ನಿಧಾನವಾಗಿ ಆಗಲಿ, ಅದು ಲಗುಟ್ಟ ತನಗ ಆಗಂಗಿಲ್ರಿ ತುಂಬ ಹೊತ್ತು. ಏನಂತ ನೀ ತಳಗಿಟ್ಟೇನು ಫೋನ್ ನೋಡ್ರಿ ಹೆಂಗ್ ಮಾಡ್ತಾಳ ನನ್ನ ಮಗಳು. ನಾನ್ ಕ್ಯಾಮ್ರಾ ಕಡೆ ನೋಡ್ಕೊಂಡು ಹಾಕುತ್ತೀನಿ, ತೆಗಿಬೇಕಿಲ್ಲ ಅಂತ ಅಂತ ಹೇಳಿ.
ಆಂಟಿ ಫೋನ್ ಐತಂತ ಹೇಳ್ಬೇಕೇನಿಲ್ಲ ನೋಡ್ರಿ. ಮಗಳು ಹೆಂಗ್ ಮಾಡ್ತಾ ಸುಬ್ಬಕ್ಕ. ಹುಡುಗರು ಇಲ್ರಿ ಮನ್ಯಾಗ, ಎಷ್ಟು ಶಾಂತ ಅಂತ ಅನಸ್ತದ ನೋಡ್ರಿ.
ಏಯವ್ವ ಯಾಜ ಅಂತ ಬಿಡಯ್ಯವ್ವ.
ಇಲ್ಲೇ ಇತ್ತಂದ್ರ ಒಂದ್ ಎಟ್ರ ತೆದ್ದಲಗಟ್ಟ ದಿದ್ದಿ ಮಮ್ಮಿ ಅವಿ ಅಂತೇಳಿ.
ಅಲ್ಲ, ಬಡ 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 ಅನ್ಕೋ. ನಾವು ಬಂದೀವಿ ನಿನ್ನೆ, ಇವತ್ತು ಹೋಗ್ಯಾರ ಅವ್ರು. ಮೊನ್ನೆ ಮೂರು ದಿನ ಇದ್ರು.
ಮತ್ ನಾಳೆಲಿಂದ ಮೂರ್ ದಿನ ಸುಟಿ ಇರ್ತಾಳ ಅವ್ರ ಸಾಲಿ.
ಹ್ಮ್ ನಾಳೆಗ್ ಸುಟ್ಟಿ ರೀ, ನಾಡ್ದ ಸುಟ್ಟಿ, ಅಚ್ಚಿ ನಾಡ್ದ ಸುಟ್ಟಿ.
ಹ್ಞೂ, ಅದೇ ಅಂತೀನಿ.
ಚಲೋ ಆಯ್ತಾ ನೀ ಬಂದದ್ಕ ಸುಟ್ಟಿ ಸಿಗಾಕ?
ಅಯ್ಯೋ, ಸೂಟಿ ಸಿಗದಕ್ಕ ಚಲೋ ಆತು.
ಮತ್ತಂದ್ರೆ
ಇಲ್ಲೇ ಇರ್ಬೇಕು.
ಇಲ್ಲೇನೇ ರೀ ಈಗ ಎಲ್ಲಾರ್ಗಿ ಟೈಮ್ ಪಾಸ್ ಮಾಡೋ.
ನಾ ಬಂದೆ ಅಂದ್ರೆ ನೀ ಇದ್ರು ಅವ ನಿನ್ನ ಒದ್ರಂಗಿಲ್ಲ. ಆಯಿ ನೋಡಿಕ್ಕಿ, ಆಯಿ ನೋಡಿಕ್ಕಿ.
ಏ ಮಮ್ಮಿ, ಆಕೆ ಏನ್ರ ಮಾಡ್ತಾಳ ಡ್ರೆಸ್ ನೀ, ಅದಕ್ಕ ಅವ ಒಳ್ ರಿಟರ್ನ್ ಸ್ವಲ್ಪ ಮಾಡೋದು ಭಾಳ ಕಡಿಮೆ.
ಹಾಂ.
ಆಕಿ ಆಕಿ ಅವನಿಗೆ ಏನೈತಿ ಕೂದಲೆಲ್ಲ ತುಂಬ ಮಾರಿ ಮುಂದೆ ಹಾಕೊಂಡು ಅಂಜಿಸ್ತಾಳಂತ್ರಿ. ಅವ ಹೇಳೇ ಇಲ್ಲ ನನಗೆ ಇಷ್ಟ್ ದಿನ, ಮಮ್ಮಿಗೆ ಹೇಳ್ದಂದ್ರ ನೋಡಂದ ಅಂತ ಬಂದ್ ಧೈರ್ಯ ಮಾಡಿ ಹೇಳನ್ ಪಾಪ ಅವನು. ನೋಡ್ರಿ ಈ ತರ ಮಕ್ಳು ಮಕ್ಳು ಅದೇ
ಏ, ನಾವು ಬಂದಿಂದ ಆ ರೂಮ್ನ್ಯಾಗ ರೂಮ್ನ್ಯಾಗ ಯಾಕೆ ಹೋಗಂಗಿಲ್ಲ ಅಂದ್ರೆ ದೀದಿ ಅನ್ಸಕತ್ತ ಅಂದ. ಹೆಂಗೆ ಅಂಜಿಸ್ತಾಳಂದ್ಯಾ, ಕೂದ್ಲ ಮುಂದೆ ಹೊಕ್ಕೊಂಡು ಅವ್ವ ಮಾಡ್ತಾಳ ಅಂತ ಹೇಳಿದವ.
ಹಿಂಗ ಅದಾರ ನೋಡ್ರಿ. ನಾವು ಮಾಡಿವಿ ಏನ್ ಬಿಟ್ಟಿವ ಸಣ್ಣವ್ರಿದ್ದ ನೆನಪಿಲ್ಲ, ಆದ್ರ ಈಗ ಮಕ್ಳು ನೋಡಿ ನಗುನು ಬರ್ತಾ ಸಿಟ್ಟುನು ಬರ್ತಾ. ಯಜಮಾನ್ರ ಬರ್ನ ಬಿಸಿ ಚಪಾತಿ ಮಾಡೋದ್ ನೋಡ್ರಿ ಫ್ರೆಂಡ್ಸ್. ಮಾಡಿ ಇಡನ ಏನಾಗ್ಬಿಡ್ತಾವ, ಒಂಥರ ಮಾಡೋಣ ಉಳ್ದ್ ಬಿಡ್ತಾವ. ಈ ಹೌಕ ಒಂಥರ ಜಿಗಿ ಆದಂಗ ಆಗ್ಬಿಡ್ತಾವ್ರಿ. ಬಿಸಿದ್ ಮಾಡಿ ಹಾಗೆ ಉಂಡು ಎಷ್ಟು ಬೇಕಷ್ಟು ಉಂಡು ಮಾಡಿ ಉಣದ್ ಬೇಸಿ. ಅದಕ್ಕಂತೇಳಿ ನಮ್ಮವರೇ ಏನ್ ಕಂಡಪಟ್ಟಿ ಉಣ್ಣಕಿನಲ್ಲ ಏನಲ್ಲ. ಈ ಹುಡುಗಂತರೂ ಕೇಳಾಕ ಹೋಗ್ಬೇಡ್ರಿ. ಸುಮ್ ಮನಿಗೆ ಮಂದಿ ಅದಾರ ಅಂತಾರ ಅಷ್ಟೇ ಈಡ, ಊಟಕ್ಕೆ ಈಡ ಇಲ್ಲ ನೋಡ್ರಿ. ಮಾಡೋದಾಗುತ್ತ ಮತ್ತೆ ಇಡೋದಾಗುತ್ತ.
ನೋಡಲ್ಲ ನಮ್ಮಮ್ಮ ನಮ್ಮ ಮುತ್ತೇನ ಹೆಸರು ಕುಣ್ಸ್ಕೊಂಡ ಕೈ ಮ್ಯಾಗ. ನೋಡಿಲ್ಲ ಈಗ, ಈಗ ನೋಡಿಲ್ಲ ಮ್ಯಾಕ್ ಕಿರೀಟ ಇಟ್ಟಾಳ ಮತ್ತೆ.
ಹ್ಮ್
ನೋಡಿ,
ನಮ್ಮ ಪಪ್ಪನ ಹೆಸರು ಸ್ನೇಹ ಬರ್ದಾಳ ಏನ್ ಪಿಲ್ಲೆ ಬರ್ದಾನ?
ಈಕಿನ ಬರ್ದ. ರಾತ್ರಿ ಮಕ್ಕೊಂಡಿನ್ರೆ ಈಟ್ ಹಗೂರ್ಕ ಮುತ್ಯಂದ ಏನಿದು
ಸೃಷ್ಟಿಯ H
H
H hi
your husband name
ಇಷ್ಟೆಲ್ಲಿ ಐತೆ ಅದ್ರಾಗ.
H ಫಸ್ಟ್ನೇ ಅಕ್ಷರ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹೆಸರು ಬರ್ದ ಹನುಮಪ್ಪ ಮುತ್ತಿ ಅಂತೇಳಿ.
ಹ್ಮ್
ಇಟ್ರಾಗ ಅವನ ಹೆಸರು ಬಂದೈತೆ ಈಗ.
ಹಾ
ಅವನ ಹೆಸರು ಫಸ್ಟಿಗೆ ಹನುಮಂತ ಐತೆ, ಹನುಮಂತ ಅಂತ ಐತಿಲ್ಲ, ಎಚ್
ಹ್ಞೂ
ಎಚ್ ಬರ್
ಅಂತ ಬರುತ್ತ, ಅದಕ್ಕೆ ಎಚ್ ಅಂತ ಬರ್ತೀನಿ.
ಹ್ಞೂ ಹೆಚ್ಚ ಅಂತ್ರಿ.
ನಮ್ಮ ಮನೆಗೊಳದ ಮೊಬೈಲ್ ಅಂತಂದ್ರ ಒಂಥರ ಆಟಿಕೆ ಸಾಮಾನದಂಗ ಆಗ್ಬಿಟ್ಟವ್ ನೋಡ್ರಿ ಫ್ರೆಂಡ್ಸ್. ಸೃಷ್ಟಿ ಕೈಯ ಮೊಬೈಲ್, ಮಮ್ಮಿ ಕೈಯ ಮೊಬೈಲ್, ನನ್ನ ಕೈಯಾಗ ಎರಡು ಮೊಬೈಲ್. ರಿಪೇರಿ ಮಾಡ್ಸಿನಲ್ರಿ ಮೊನ್ನೆ, ಒಂದು ಬಿಸ್ನೆಸ್ಸಿಗೆ ಒಂದು ಸೆಪ್ರೇಟ್ ತೆಗ್ದೀನಿ. ಒಂದೇನೈತಿ ನಂದು ಫೋನ್, ಇನ್ನೊಂದು ಫೋನ್. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಪದೇ ಪದೇ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಎಲ್ಲ ಫ್ರೀ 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 ಇರ್ತೈತಿ. ಹಾಗಾಗಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್.
ರಾತ್ರಿ ಗೇಟಿಂದ ಅವಾಜ್ ಬಂತಂದ್ರ ಇದು ಡಬ್ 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 ಒಮ್ಮೆ ಕೇಳ್ಬಿಡ್ತಲ್ಲ.
ಏನು ಕೇಳಲ್ಲ ಸೌಂಡ್.
ಒಂದ ಆವಾಜ್ ಅಲ್ಲ, ಒಟ್ಟ ಆವಾಜ್ ಇದ್ದಿದ್ದು ಇದ್ದಂಗ ಯಾವ್ದಾರ ಒಂದಿಲ್ದು ಅಂತ ಒಂದಿಲ್ದು ಒಂದು.
ಅಲ್ಲಿ ತಳಗ ಏನ ಮಾಡಿದ್ರು ಡಬ್ ಡಬ್ ಡಬ್.
ಏನ್ ಮಾಡದ್ರಿ, ಇದೆಲ್ಲ ದೊಡ್ಡ ದೊಡ್ಡ ಮ್ಯಾಗ ತೆಳಗ ಮನಿ ಅನಸ್ತದ.
ಅವಾಗ ಹಿರಿಯರು ಏನು ಹಿರಿಯರು ಏನು ಹೇಳ್ತಿದ್ದಿರಿ, ಏ ಯವ್ವ ಯಾವ್ದಾರ ಆಗ್ಲಿ ಓ ಯವ್ವ, ನಾಲ್ಕು ಮಧ್ಯ ಗಾಡಿ ಒಳಗೆ ಇರ್ಬೇಕು, ಗಾಡಿ ಒಳಗೆ ಇರ್ಬೇಕಂತಾರ್ರಿ. ಇದು ಎಷ್ಟು ಏಳನೇ ಫ್ಲವರ್ ಐತ್ರಿ ಇದು ಬಿಲ್ಡಿಂಗು. ಏಳು ಪವಲ್ಕೂ ಗಾಡಿಗೆ ಕಿವಿನೂ ಅದಾವ್ರಿ, ತೂತುನೂ ಅದಾವು. ಅವು ಬರೀ ಕಿವಿ ಐತಿಲ್ರಿ, ತೂತುನೂ ಅದಾವ್ರಿ.
ಅವು ಮತ್ತೆ ವೆಂಟಿಲೇಷನ್ ಸಂಬಂಧ ಎಲ್ಲಾನು ಇದು ಮಾಡಿರ್ತಾರಲ್ರಿ, ಹಿಂಗಾಗಿ ಎಲ್ಲಾ ಕಡೆ ಒಂಥರ ವೈಬ್ರೇಷನ್ ಅಂದಂಗ ಆಗ್ತದ್ರಿ ಅವಾಜ. ಗೇಟಿನ ಸ್ವಲ್ಪ ಜಾಸ್ತಿನೇ ಅವಾಜ್ ಬರ್ತೈತಿ.
ಒಂದ ಅಂತಲ್ರಿ, ಆ ಕಡೆ ಮನ್ಯಾಗ ಏನು ಮಾಡ್ತಾರ ಏನಿಲ್ಲ ಅನ್ನೋದು ಎಲ್ಲ ರೀ. ಮತ್ತು ಮ್ಯಾಗಲ್ದನು ಎಲ್ಲ, ಮತ್ತು ಇವ್ರದ್ದು ಇವ್ರ ತಳಗಿನವ್ರಿಗೆ ಇವ್ರಿಗೆ ಇವ್ರ ಮ್ಯಾಗಿಲ್ಲರ್ಗೆ ಏನೊಂದು ಹಿಂಡಿ ಕಲ್ಲ ತಿಕ್ಕಿದ್ರು ಕೇಳಿಸ್ತ್ರಿ.
ಒಂದೇ ತಳಗಿಲಿಂತ ಮ್ಯಾಗ ಎಲ್ಲ ಒಂದೇ ಪಿಲ್ಲರ್ ಇರ್ತಾವಲ್ಲ, ಹಂಗಾಗಿ ಕೇಳಿಸ್ತಾವ್ರಿ.
ಹ್ಞೂ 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 ಹ್ಞೂ.
ಮತ್ತೆ ನಿಮ್ಮಂಗ ಸಪ್ರೇಟ್ ರೂಮ್ಗಳು ತಗೊಂಡು ಸಿಟಿ ಒಳಗೆ ಸಿಗೋದು ಭಾಳ ಕಠಿಣ.
ಅಯ್ಯವ್ವ,
ಅದಕ್ಕೆ ನಮ್ಮ ಅವ್ವ ಬೈತೀನಿ ರೀ, ಯಾಕಾರ ಕೊಟ್ಟೆ ಯವ್ವ ಸಿಟಿಗಂತ.
ಖರೇವ್ ನೋಡ್ರಿ, ಯಾರು ಕೊಡಬೇಡ್ರಿ ಕರ್ನಾಟಕದಾಗ ಹೆಣ್ಣು ನಡೆದು ಮಹಾರಾಷ್ಟ್ರಕ್ಕೆ ಹೆಣ್ಣು ಕೊಡಬೇಡ್ರಿ.
ಯಾಕೆ ಕೊಡ್ಬೇಡ್ರಿ ಹೆಣ್ಣ ಮಹಾರಾಷ್ಟ್ರ ಕರ್ನಾಟಕ ಅನ್ಬೇಡ, ಮತ್ತೆ ಏನ ಅಂತಾರಲ್ಲ ಹಂಗಾಗಿತ್ತು. ಸುಮ್ ಒಂದ್ ಮಾತಿಗೆ ಅಂತಾರೆ ಅಷ್ಟೇ, ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏ ಹಂಗೆ ಇಲ್ಲ.
ಎಲ್ಲಾ ಕಡೆ ಎಲ್ಲಾನು ಕೊಡ್ತಾರ ತಗೋತಾರ, ಎಲ್ಲಾ ಕಡೆ ಚಲೋ ಮಂದಿನೇ ಇರ್ತಾರ, ಕೆಟ್ಟ ಮಂದಿನೇ ಇರ್ತಾರ. ಎಲ್ಲ ಅದು ಚಲೋ ಇದು ಕೆಟ್ಟ ಅಂತ ಹೇಳಕ್ ಆಗಂಗಿಲ್ಲ ಫ್ರೆಂಡ್ಸ. ಓಕೆ ರೀ, ಈ ಸದ್ಯಕ್ಕ ಒಂದ್ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಆಮೇಲೆ ಬ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ, ಸಾಯಂಕಾಲ ಮತ್ತೆ ಬ್ಲಾಗನ್ನು ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಸಾಯಂಕಾಲ ಮತ್ತು ರಾಯರ ಮುಂದೆ ತುಪ್ಪ ದೀಪ ಹಚ್ಚೀನಿ ಫ್ರೆಂಡ್ಸ, ಹಂಗೆ ಮಾಮೂಲಿ ದೀಪನೂ ಕೂಡ ಹಚ್ಚೀನಿ. ಇಲ್ಲಿ ಉದಿನ ಪ ಉದಿನ ಕಡೆ ಅದೆಲ್ಲ ಹಚ್ಚಿ ಹೊರಗಡೆನೂ ಕೂಡ ಮತ್ತೆ ಸಾಂಬ್ರಾಣಿ ಅದೆಲ್ಲ ಹಾಕೀನಿ. ಇನ್ನೊಂದ್ಸರಿ ನೋಡ್ಕೊಂಬಂದ್ಬಿಡ್ರಿ ರಾಯರ ಪೂಜೆನ. ಸೊ ನೋಡ್ರಿ ಫ್ರೆಂಡ್ಸ, ಈ ಥರ ಈ ಥರ ಆಗೈತೆ ನೋಡ್ರಿ ನಮ್ಮ ರಾಯರ ಪೂಜೆ. ಆ ಬೆಳಗ್ಗೆ ನೋಡ್ರಿ ಸಾಂಬ್ರಾಣಿ ಹಾಕಿನಲ್ಲ, ಅದು ಹೆಂಗೆ ಎಲ್ಲ ಕಡೆ ಸ್ಪ್ರೆಡ್ ಆಗೈತೆ ಅಂತೇಳಿ. ಸೊ ರಾಯರು ಇದ್ದಾರೆ ಅನ್ನೋದು ನನ್ನ ಲೈಫ್ನೊಳಗೆ, ನನ್ನ ವಿಷಯದೊಳಗೆ ಸಾಕಷ್ಟು ಸರಿ ಪ್ರೂವ್ ಆಗೈತಿ. ಕೆಲವೊಂದು ವಿಷಯದೊಳಗೆ ನನಗೂ ಅವರು ತಾವೇ ಬರಂಗಿಲ್ಲ ದೇವರು, ಇನ್ನೊಬ್ರ ಮುಖಾಂತರ ನಮಗೆ ದೇವ್ರ ರೂಪದಾಗ ಬಂದ್ರಿ ಅಂತಲ್ಲ, ಆ ಥರ ಸಾಕಷ್ಟು ಜನರ ಮನಸ್ಸಿನೊಳಗೆ ಹೊಕ್ಕು ನನಗೆ ಒಂದು ಕಷ್ಟದ ಟೈಮ್ದಾಗ ರೊಕ್ಕನೇ ಅಂತಲ್ಲ, ಎಲ್ಲ ಪರಿಸ್ಥಿತಿಯೊಳಗೂ ಆ ಸಂದರ್ಭನ ದಾಟಿಸುವಂಥ ಒಂದು ಆಶೀರ್ವಾದ ನಂಗೆ ರಾಯರು ಮಾಡಿದಾರೆ. ಹಾಗಾಗಿ ನನಗೆ ಎಲ್ಲ ದೇವರುಗಳು ದೇವನೊಬ್ಬ ನಾಮ ಹಲವು ಅಂತಾರ. ಹಾಗಾಗಿ ನನಗೆ ಎಲ್ಲವೂ ಕೂಡ ರಾಯರ ಮುಖಾಂತರ ರಾಯರ ರೂಪದೊಳಗನೆ ಎಲ್ಲ ದೇವರನ್ನ ನಾನು ಕಾಣ್ತೀನಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬಾಂಡೆಗಳು ಅದೆಲ್ಲ ತಿಕ್ಕಿಟ್ಟಿದ್ದು ಸ್ನೇಹ ಸಾಲಿನಿಂದ ಬಂದೋಡ್ರಿ, ಬಂದು ಕೇಸಿ ಎಲ್ಲ ಡಬ್ಬ ಕೇಳ. ಸೊ ಚಹಾ ಮಾಡಲಿಲ್ರಿ, ಯಾಕೆ ಚಹಾ ಒಯ್ಕಂತ ಅನ್ಸಕತ್ತೈತಿ. ಹಾಗಾಗಿ ಜಸ್ಟ್ ಹಾಲು ಕಾಸಿ ಪಿಲ್ಯಾಗ ಮಮ್ಮಿಗೆ ಕೊಟ್ಟೆ. ಮಮ್ಮಿ ಅಂದ್ರೆ ಒಲ್ಲೆ ಅಂದ್ರೆ ಒಲ್ಲೆ ಅಂತಾರೆ ಅವರು, ಪಿಲ್ಲನ್ಕಿನ ಬಲ ಇದ್ದಂಗೆ. ಪಿಲ್ಲೆ ಕುಡಿತಾನ, ಮಮ್ಮಿ ಕುಡಿಯಲ್ಲ. ಒಂಥರ ಸಣ್ಣ ಹುಡ್ರಕಿನ ಬಲ ನಮ್ಮ ಮಮ್ಮಿ, ಭಾಳ ಫೋರ್ಸ್ ಮಾಡ್ಬೇಕು ಎಲ್ಲದಕ್ಕೂ.
ಸೊ ಇವಾಗ ಏನೈತಿ, ನಾವು ಕೂಡ ಹೋಗಿ ಬರ್ತೀವಿ. ಸೃಷ್ಟಿಗೆ ಇನ್ನೂ ಸ್ವಲ್ಪ ಏನೋ ಥಿಂಗ್ಸ್ಗಳನ್ನ ಪರ್ಚೇಸ್ ಮಾಡೋದೈತ್ರಿ. ಮೊನ್ನೆ ನಾವೇನು ತೊಗೊಂಬಂದೇವಿ ಅಂತೇಳಿ ತೋರಿಸಿಲ್ಲ, ತೋರಿಸಿಲ್ಲಲ್ಲ, ಬಂದ ಮ್ಯಾಗ ತೋರಿಸ್ತೀವಂತ್ರಿ. ಬರ್ರಿ, ಈಗ ಸ್ವಲ್ಪ ಪುಟ್ಟದಾಗಿ shopping ಮಾಡಕ್ಕೆ ಹೊರಟೀವಿ. ಸಾಧ್ಯ ಆದ್ರೆ ವಿಡಿಯೋ ತೊಗೊತೀನಿ ರೀ. ಸ್ನೇಹ ಆತ್ನ ಕೊಂಡಿಗಲ್ಲ मी पण बाहेरचं घालून जाते कोंडी. ಫ್ರೆಂಡ್ಸ್, ಈ ಸದ್ಯಕ್ಕೆ ನೋಡ್ರಿ ನಾವು ಅಂಗಡಿಯೊಳಗೆ ಬಂದೀವ್ರಿ ಸೃಷ್ಟಿಗೆ ಬ್ಲೌಸ್ ತೊಗೊಳಕಂತ ಹೇಳಿ. ಈ ಅಣ್ಣಾರು ಕನ್ನಡದಾಗ ಮಾತಾಡ್ತಾರೆ, ಎಲ್ಲ ನೋಡಿ ಎಲ್ಲ ನೋಡಿ ಅನ್ನಕತ್ತಿ. ಪಾಪ ಇವ್ರು ಇಲ್ಲಿ ಇರೋದಾರಂತ ನಮ್ಗೆ ನಾಲ್ ತೊಡ್ದಾಗ ನೋಡ್ದಂಗೆ ಅಂತ ಅನ್ಸ್ಯದ. ಸೊ ನಮ್ದು ಯೂಟ್ಯೂಬ್ ಚಾನಲ್ ವೀಡಿಯೋ ನೋಡಕತ್ತಾರ ಅವರು.
ಅವು ಎಲ್ಲಾರ್ದು ಬೇರೆ ಇರ್ತದೆ ರೀ, ಸೇಮ್ ಬರಲ್ಲ ರೀ.
ಹಾಂ, ಅದೇ ಅದೇ. ಸೊ ಫ್ರೆಂಡ್ಸ್, ನಾವೇನು ತೊಗೊಂಡಿವಿ ಏನಿಲ್ಲ ಅಂತೇಳಿ ಮನೆಗೆ ಹೋಗಿ ನಿಮ್ಮ ಜೊತೆಗೆ ನಾವು ಶೇರ್ ಮಾಡ್ಕೊತೀವಿ.
ಅದು ಕೇಳ್ತಾರೆ.
ಅಂಗಡಿ ಒಳಗೆ ಬಂದೀವಿ. ನಮ್ಮ ಸ್ನೇಹನ ಉಳ್ದಟ್ಯಾಗ ಇಲ್ಲೇ ಒಯ್ದಿದ್ವಿ ಬ್ಲೌಸ್ ನಾವು. ಸ್ನೇಹನ್ ಸ್ನೇಹನ್ ಬ್ಲೌಸ್ ಇಲ್ಲೇ ಒಯ್ದಿದ್ವಮ್ಮ.
ಇಲ್ಲೇ.
ಹ್ಞೂ, ಇಲ್ಲೇ ಒಯ್ದಿದ್ವಿ.
ಕೇಳಿದ್ರಿ ಅದು. ಅವು ವೆರೈಟಿ ಈ ಕಡೆ ನಂಬಲ್ಲಿ ಇಲ್ರಿ ಅದು.
ಈ ಕಡೆ ವೆರೈಟಿ ಆ ಕಡೆ ವೆರೈಟಿ ಬೇರೆ ಇರ್ತಾವ್ರಿ. ಹ್ಞೂ,
ಅವು ಇಲ್ರಿ, ಅದು ಇದು ನಂಬಲ್ಲಿ ಇಲ್ರಿ.
ಇಲ್ಲ ಇಲ್ಲ, ಇಲ್ಲಿ ಬಿ ಸಿಗ್ತದ.
ಸಿಗ್ತದೆ ರೀ ಎಲ್ಲಿ ಭೀ, ನಮ್ಮ ದುಕಾನ್ದಾಗ ಇಲ್ಲ.
ಅಂದ್ರೆ ನಾ ನೋಡೀನ್ರಿ ಎಲ್ಲ. ನಾ ಫಸ್ಟ್ ಎಲ್ಲ ಇಲ್ಲೇ ತೊಗೊಂಡು ಈಗ ಹನ್ನೆರಡು ವರ್ಷದ ಸೀರೆ ತೊಗೊಂಡಿನ. ಅಂದ್ರೂ ಸ್ವಲ್ಪ ಆ ಕಡೆ ಈ ಕಡೆ ಇದು ಫರಕ್ ಇರ್ತಾವ. ಓಕೆ, ಈಗ ತಗೊಂಡು ಮನೆ ಕಡೆ ಹೋಗಮ್. ನಾನು ಮತ್ತೆ ಸೃಷ್ಟಿ ಸೇರ್ಕೊಂಡ ಪಾನಿಪುರಿ ತಿಂದ ಈಗ ಮತ್ತೆ ಮಮ್ಮಿಗೆ ಹುಡುಗರಿಗೆ ಏನಾದ್ರು ಒಯ್ದ್ರಾಯ್ತಂತೇಳಿ ಇಲ್ಲಿ ಬಂದೀವಿ ನೋಡ್ರಿ ಫ್ರೆಂಡ್ಸ. ಮಮ್ಮಿಗೆ ಸಮೋಸ ಇಷ್ಟ ಆಗ್ತದ್ರಿ, ಹಿಂಗಾಗಿ ಸಮೋಸ ತೊಗೊಂಡ್ರಾಯ್ತು ಅಂತ ಅನ್ಕೊಂಡು ನಿಂತೀವಿ. ಇಲ್ಲಿ ಬಿಸಿ ಮಾಡಾಕತ್ತಾರಂತ ವೇಟ್ ಮಾಡಂತಂದ್ರು, ಹಾಗಾಗಿ ನಿಂತೀವಿ ನೋಡ್ರಿ. ಬಿಸಿ ಬಿಸಿ ಗರಂ ಗರಂ ಸಮೋಸ ತಗೊಂಡು ಪಾಯ್ ಪಾಯ್ ಮಾಡ್ಕೋತ ಮನೆಗೆ ಹೋಗೋದು. ಇದೇ ಅಂಗಡಿ ನೋಡ್ರಿ, ಈ ಥರ ಐತಿ, ಒಂಥರ ಬೇಕ್ರಿ ಥರ ಐತಿ ನೋಡ್ರಿ. ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರ, ಚೆನ್ನಾಗೈತಿ ಎಲ್ಲ. ಈ ಕಡೆ ಎಲ್ಲ ಈ ಥರ ಸ್ಪೈಸಸ್ ಐಟಮ್ ಎಲ್ಲ ಸಿಗ್ತಾವ ನೋಡ್ರಿ. ದರ್ಬಿ ಮಾರ್ಕೆಟ್ ಇವೆಲ್ಲ ಕಂಡಪಟ್ಟಿ ಅಂಗಡಿ ಅದಾವ ಇಲ್ಲೆಲ್ಲ. ಸೊ ಈ ಸದ್ಯಕ್ಕೆ ನಾವು ಸಮೋಸಗೋಸ್ಕರ ವೇಟ್ ಮಾಡಾಕತ್ತೀವಿ. ಸಮೋಸ ತಗೊಂಡು ಹೋಗೋದು ನೋಡ್ರಿ. ಎಲ್ಲ ವೇಟಿಂಗ್ ಲಿಸ್ಟ್ನಾಗ ನಿಂತಾರೆ ಎಲ್ಲರೂ. ಸಮೋಸ ಸಮ ನೋಡ್ರಿ, ಬಿಸಿ ಬಿಸಿಯಾಗಿ ರೆಡಿ ಆಗತ್ತಾವ. ಈಗಂತೂ ಗಣಪನ ಹಬ್ಬ ನಿಮ್ಗೆಲ್ಲರಿಗೂ ಗೊತ್ತೇ ಗೊತ್ತು. ಎಲ್ಲ ಕಡೆ ಕೂಡ ಏರಿಯಾ ಏರಿಯಾಗ ಒಂದೊಂದು ಕಡೆ ಗಣಪತಿ ಕುಂತೆ ಗೊಂತಿರ್ತಾನೆ. ಸೊ ಹಾಗೆ ನಾವು ಬರ್ತಾ ಮತ್ತೊಂದು ಗಣಪನ ದರ್ಶನ ಮಾಡ್ಕೊಂಡ್ವಿ. ಏನೇ ಹೇಳ್ರಿ ನೀವು, ಗಣೇಶನ ನೋಡೋದಕ್ಕೆ ಒಂಥರ ಖುಷಿ ನೋಡ್ರಿ. ಎಲ್ಲರಿಗೂ ಇಷ್ಟ ಆಗ್ಬಿಡ್ತಾನೆ ನೋಡ್ರಿ ಗಣಪ. ಯಾರಿಗೆ ಇಷ್ಟ ಹೇಳ್ರಿ? ನಾವು ಸಣ್ಣವರಿಂದ ಹಿಡ್ಕೊಂಡು ಮುದುಕರಾಗೋವರೆಗೂ ಕೂಡ ನಮ್ಗೆ ಗಣ ಗಣೇಶ ಇಷ್ಟ ಆಗುವಂಥ ದೇವ್ರಂತನೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಸೃಷ್ಟಿನೂ ಕೂಡ ನೋಡ್ತಾ ನಿಂತಿದ್ಲು.
ನೆಕ್ಸ್ಟ್ ಆ ಗಣಪತಿ ನೋಡಿಕೊಂಡು ಮುಂದೆ ಬಂದರೆ ಮತ್ತು ಇಲ್ಲೊಬ್ಬ ಗಣಪತಿ ಇದ್ದ ನೋಡ್ರಿ ಫ್ರೆಂಡ್ಸ. ಸೊ ಇಲ್ಲಿನೂ ಕೂಡ ಆರತಿ ನಡೀತಾ ಇತ್ತು. ನಾವು ಕೂಡ ನೋಡಿ ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಳಕತ್ತಿ ನೋಡ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನರು ಅಂತಲೇ ಹೇಳ್ಬೋದು ನೋಡ್ರಿ. ಎಷ್ಟು ಡೆಕೋರೇಷನ್ ಎಷ್ಟು ಚಂದ ಮಾಡಿದ್ದಾರೆ ನೋಡ್ರಿ. ನೈಟ್ ಟೈಮ ಫುಲ್ಲ ಡೆಕೋರೇಷನ್ದೊಳಗೆ ಗಣೇಶ ವಿಘ್ನ ನಿವಾರಕ ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದ್ದಾರೆ ನೋಡ್ರಿ. ಅದ್ರೊಳಗೆ ಸ್ವಲ್ಪ ನಾವು ಅಷ್ಟು ಮುಂದೆ ಹೋಗಿರಲಿಲ್ಲ, ಅಲ್ಲಿಂದನೇ ಸ್ವಲ್ಪ ಜೂಮ್ ಮಾಡಿ ನಾವು ಡೈರೆಕ್ಟಾಗಿ ನಿಂತು ನೋಡ್ತಾ ಇರ್ಬೇಕಾದ್ರೆ ದರ್ಶನ ಆಯಿತು. ನಿಮಗೂ ಕೂಡ ನಮ್ಮ ಸೊಲ್ಲಾಪುರ ಗಣೇಶ ತುಂಬ ಕಡೆ ಕುಂದ್ರಿಸಿದಾರೆ, ಅದನ್ನು ಕೂಡ ನೀವು ನೋಡಲಿ ಅಂತೇಳಿ ವಿಡಿಯೋ ಮಾಡಿದೆ ನೋಡ್ರಿ.
ಯಾಕೆ ಹೋಗ್ಲಕ್ಕ ಸವಿತಾಗ ಸಿಸ್ಟ್ರಿಗೆ ಆತು ಬೇಸ್ರಿ. ಆಸ್ಲಿ ಆಗ್ಲಿಲ್ಲ ಅಂದ್ರ ಒಂದ್ಸಲ ನಾನರ ನಮ್ಮ ಊರ್ ಕಡೆ ಎಲ್ಲಾರು ಭಾಳ ಕೆಲಸ ಮಾಡಕ್ ಹೋದಾರ್ರಿ ಅಲ್ಲಿ, ಅವ್ರ ಜೋಡಿ ಬಂದೇ ಬರ್ತೀನಿ.
ಸಮೋಸ ತಂದಿ ನೋಡ್ರಿ ಬಿಸಿ ಬಿಸಿವ, ಇವರು ಎಂಜಾಯ್ ಮಾಡಕತ್ತಾರ. ಏ ಸುಷ್ಟಕ್ಕ ತಗೋ, ಆರ್ದೈತದು.
ನಮಗೂ ತಗೊಂಡೇನು?
ಯಾಕೆ ಹೋಗ್ಲಕ್ಕಮ್ಮ?
ಹ್ಞೂ ಅಯ್ಯ ಹುಡುಗಿ, ನೀ ಸುಮ್ ಕೂತ್ಬಿಟ್ಟಿಯನ? ತಿನ್ನು. ನಾವು ಒಲ್ಲೆ, ನಂಗೆ ತರಲಿಲ್ಲ ಹಂಗೆ.
ಅರ್ಧ ಇಬ್ರು ಫಿಫ್ಟಿ ಫಿಫ್ಟಿ ಫಿಫ್ಟಿ.
ಒಲ್ಲೆಪ್ಪ, ಅರ್ಧ ಒಲ್ಲೆ ಗಿರ್ಧ ಒಲ್ಲೆ. ಹಾಂ ಹಾಂ ಅದು ಬ್ಲೌಸ್ ತಂದು ತಂದಿನ್ರಿ ನಿಮ್ಗೆ.
ಅದೆಲ್ಲ ಮೆಜೆಸ್ಟಿಕ್ ಅದ ಅಂತಾರೆ, ಯಾಕಡೆ ಅಂತಾರೆ ಆ ಕಡೆ ಬರ್ತೀನಿ.
ನೆಕ್ಸ್ಟ್ ಇಸದ್ ಬೇಡ, ಈಗ ತಿನ್ನು ನೀನು, ನಾಳೆಗೆ ತೋರ್ಸಮ್ಮ. ಅವು ಎರಡು ಇದು ಒಂದು ಮೂರು ಬ್ಲೌಸ್ ತೊಗೊಂಬಂದೀರಿ. ಇದು ಕರೆಕ್ಟಾಗಿ ನಿಮ್ಗೆ ತೋರಿಸ್ತೀನಿ ನಾನು ಮತ್ತೆ.
ಯಾವಾಗ ನಾ ಎಲ್ಲ ಕೇಳ್ಕೊಂತೀನಿ, ಅವ್ರ ಜೋಡಿಯರ್ಗಿನ ಹೇಳ್ತೀನಿ.
ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಅನ್ನೋದಕ್ಕಿಂತ ಅಕ್ಕ ಅಂತಂತ ಅನ್ನು ಅಂತಾರ ಅವರು.
ಒಂದು ಪ್ಲೇಟ್ ಯಾಕೆ ಹೊಲಸು ಮಾಡ್ಲಿ ಸುಮ್ಮನೆ?
ಹಾ, ಯಾಕೆ ಹೋಗ್ಲಕ್ಕ?
ಅವರು ಫೋನ್ ಮಾಡ್ಯಾರ್ರಿ, ಮಮ್ಮಿ ಕೂಡ ಮಾತಾಡತ್ತಾರ, ನಾನು ಕೂಡ ಮಾತಾಡ್ತಾರ.
ಹ್ಞೂ ಹ್ಞೂ
ಏನು ಹೇಳ್ಬೇಕ್ರಿ ಯೂಟ್ಯೂಬ್ ಬಗ್ಗೆ ಅಂದ್ರೆ, ಏನು ಹೇಳಿದ್ರು ಕಡಿಮೆನೇ ನೋಡ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಅವಿ ಯಾರ್ದ ಫೋನ್ ಬರತೈತೇನ?
ಇಲ್ಲ, ಎಷ್ಟು ಹೇಳಿದ್ರು ವರ್ಣನೆ ಕಡಿಮೆನೇ ಅಂತ ಅನ್ಸುತ್ತೆ ನೋಡ್ರಿ.
ಯಾಕೆ ಹೋಗ್ಲಕ್ಕಮ್ಮ?
ಎಲ್ಲ ನಮ್ಮ ಮಂದಿ ಮಕ್ಳು ಇರಲ್ಲ, ಏನಿರಲ್ಲ, ಆದ್ರೂ ಎಷ್ಟು ಹಚ್ಕೊಂಡು ಮಾತಾಡ್ತೀರಿ, ಏನು ಸುದ್ದಿ.
ಯಾಕೆ ಹೋಗ್ಲಕ್ಕ? ನಿಮಗ ನಾ ಬರಾಗ ನಮ್ಮ ಕಡೆ ಏನ್ ರೊಟ್ಟಿ, ಜೋಳದ ರೊಟ್ಟೆ, ಸಜ್ಜಿ ರೊಟ್ಟೆ, ಲಾನ ಏನ್ ಅಂತೀರ ತರ್ತೀನಿ.
ಯೂಟ್ಯೂಬ್ ನನಗೆ ಸಾಕಷ್ಟು ಖುಷಿ ಕೊಟ್ಟೈತೆ ಅಂತ ಹೇಳ್ತೀನಿ. ಆದ್ರೆ ಒಂದೊಂದು ಟೈಮ್ದಾಗ ನಮ್ಮವರೇ ಅನ್ಸ್ಕೊಂಡವರು, ನಮ್ಮ ಬಂಧು ಬಳಗದವರೇ ನೋವು ಕೊಡಕ್ಕೆ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಅಂಥದ್ರೊಳಗೆ ಯೂಟ್ಯೂಬ್ದಾಗ ನಮ್ದು ಬೇರೆ ವೀಡಿಯೋದಾಗ ನೋಡಿ ಎಷ್ಟು ಪ್ರೀತಿ ಮಾಡ್ತಾರೆ.
ಹ್ಮ್
ಪ್ರತಿಯೊಬ್ಬರು ಯಾರೆಲ್ಲ ನನಗೆ ಹಚ್ಚಿ ಮಾತಾಡಿ ನಿಮ್ಮ ನೋವುಗಳ್ನ ನನ್ಗೆ ನನ್ನ ಮೇಲೆ ನಂಬಿಕೆ ಇಟ್ಟು ಹೇಳ್ಕೊತೀರಿ.
ಹ್ಮ್ ಹ್ಮ್ ನಾವ್ ತಂದ್ಮೇಲೆ ನಂಬುದ್ ನೋಡಕತ್ರಿ.
ಒಂದು ಕಷ್ಟ ಅಂತ ಬಂದಾಗ ನನ್ನ ಹತ್ರ ಹೇಳ್ಕೊಳುವಂಥ ಒಂದು ನಿಮ್ಮ ಮನಸ್ಸಿನೊಳಗೆ ನಾ ಹೊಕ್ಕೇನಲ್ಲ, ಅದು ನನಗೆ ಖುಷಿ ಅಂತ ಅನಿಸ್ತೈತಿ.
ಯಾಕಲ್ಲ? ಹ್ಮ್ ಯಾಕಲ್ಲ? ಅಯ್ಯೋ
ಎಲ್ಲರಿಗೂ ಅದು ಸಿಗಲ್ರಿ. ಏನೋ ಒಂದು ಕಷ್ಟ ಹೇಳ್ಕೊಬೇಕಂದ್ರೆ ಎಲ್ಲರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ.
ಮತ್ತೆ ಹ್ಮ್
ನಮ್ಮ ಭಾವನೆಗಳಿಗೆ ಸ್ಪಂದಿಸ್ತಾರಂತ ನಮ್ಗೆ ಕನ್ಫರ್ಮ್ ಆದ್ರಷ್ಟೇ ಹೇಳ್ಕೊಬೇಕಾಗ್ತದೆ.
ಹಾ, ಹಂಗ ಬೆಂಗ್ಳೂರ್ ಬೆಂಗ್ಳೂರ್ ಕಡೆ ಮುದ್ದಿ, ರಾಗಿ ರೊಟ್ಟಿ.
ನಾನು ಕೂಡ ತುಂಬ ಜನರ ಹತ್ರ, ಯೂಟ್ಯೂಬ್ ಸಿಸ್ಟರ್ಸ್ಗಳ ಹತ್ರ ಅವ್ರ ನೋವು ಹೇಳ್ಕೊತಾರ.
ಆದ್ರ ಆ ಕಡೆ ಬಂದಿಲ್ಲ ನಾವ್ ಒಂದ್ಸಲೇನು.
ಅವ್ರದ್ದು ನಮಗೆ ಹೇಳಿದ್ರೆ ನಾವು ಅವ್ರಿಗೆ ಹೇಳ್ತೀವಿ, ನಮ್ಮ ನೋವು ಹೇಳಿದ್ರೆ ನಮ್ಮ ನೋವು ಕೇಳಿ ಅವ್ರದ್ದು ನಮ್ಮದು ಹಿಂಗೆ ಐತ್ರಿ ಹಿಂಗಿಲ್ಲ ಅಂತ ಹೇಳ್ಕೊತಾರ.
ಹ್ಮ್ ಇಲ್ಲೇ ನೋಡಿ ಈಗ ಈ ಮಗಳ ತಲ್ಗ ಸೊಲ್ಲಾಪುರ, ಆ ಮಗಳ ಗೋವಾ.
ಇಷ್ಟ ನೋಡ್ರಿ, ಎರಡು ಮಾತಿನಾಗ ಎಷ್ಟು ಸಂತೋಷ ಸಿಗ್ತದಂದ್ರೆ ಕೆಲವೊಬ್ರು ಅದೇ ಎರಡು ಮಾತಿಂದ ಚುಚ್ಚಿ ಬಿಡ್ತಾರೆ ಮನಸ್ಸಿಗೆ.
ಸಾಕಾಗೈತಮ್ಮ, ತಿರ್ಗಿ ತಿರ್ಗಿನ ಸಾಕಾಗೈತಿ ಈಗ. ಅವಾಗ ನಮ್ದು ಶಕ್ತಿ ಉಳಿಯಂಗಿಲ್ಲಲ್ಲ ಬರ್ ಬರ್ತಾ.
ಅದೇ ಎರಡು ಮಾತಿಂದ ಏನೇನೆಲ್ಲ ಆಗ್ಬಾರ್ದು ಎಲ್ಲನೂ ಆಗೋಗ್ಬಿಡ್ತಾವ. ಹೇಳೋ ಮಾಡೋಕ್ಕಾಗಲ್ಲ, ಅಂಥವ್ರು ಇರ್ತಾರೆ. ಸೊ ಅಂಥವ್ರನ್ನೆಲ್ಲ ನೆಗ್ಲೆಕ್ಟ್ ಮಾಡಿಬಿಡ್ಬೇಕು.
ಅಯ್ಯವ್ವ, ಹಿಂಗೆಲ್ಲ ಖರ್ಚು ಮಾಡ್ತಿರಲ್ಲ, ಸಂಪಾದನೆ ಹೆಂಗಂತಾರ.
ಸೊ ಹೆಂಗೆ ನಾವು ಕಾಲಾಗ ಚಪ್ಪಲ್ ಯೂಸ್ ಮಾಡ್ತೀವಿ, ಅವು ಹ ಹರ್ದ ಮ್ಯಾಗ ಅವು ನಮ್ಗೆ ಯೂಸ್ ಇರಂಗಿಲ್ಲ ಅಂತೇಳಿ ಹೆಂಗೆ ಒಕ್ಕಟ್ ಬಿಡ್ತೀವಿ ಹಂಗೆ ಇಂಥವು ಕೂಡ ಹರ್ದು ಸ್ಲೀಪರ್ ಇದ್ದಂಗೆ ರೀ. ನಮ್ಗೆ ಯಾರೆಲ್ಲ ನೋವು ಕೊಡ್ತಾರ ಬೇಕು ಬೇಕು ಅಂತೇಳಿ ಬರ್ತಾರಲ್ಲ, ಅವ್ರು ನಮ್ಮ ಪಾಲಿಗೆ ಹರಿದ ಚಪ್ಪಲಿ ಇದ್ದಂಗೆ.
ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಮನಿ ಬಾಡಿಗೆ ಬರ್ತದೆ. ಮತ್ತ ನಮ್ಮ ನಮ್ಮ ಅಜ್ಜಂದು ನಂದು ಕೂಡಿ ತಿಂಗಳಿಗೆ ಇಪ್ಪತ್ನಾಲ್ಕುನೂರು ರೂಪಾಯಿ ಒಯ್ಯಪ್ಪಿ ರೊಕ್ಕ ಬರ್ತಾವ.
ಸೊ ನಮ್ಮನ್ನು ನಾವು ನಂಬಿ ನಮಗೆ ಯಾರು ಪ್ರೀತಿ ವಿಶ್ವಾಸದಿಂದ ಇರ್ತಾರಲ್ಲ ಅವ್ರು ನಮ್ಗೆ ದೇವ್ರು ಇದ್ದಂಗೆ, ಹೌದಿಲ್ರಿ ಫ್ರೆಂಡ್ಸ?
ಒಯ್ಯಪ್ಪಿ ಅಂದ್ರೆ ಗೊತ್ತಲ್ಲ? ಸೃಷ್ಟಿಯರ್ ಪಪ್ಪ, ಸೃಷ್ಟಿಯರ್ ಪಪ್ಪಾರು,
ನೋಡ್ರಿ ಮಮ್ಮಿ ಕೂಡ ಎಷ್ಟು ಖುಷಿಯಿಂದ ಮಾತಾಡತ್ತಾರ. ಪ್ರತಿಯೊಬ್ಬರು ಕಾಲ್ ಮಾಡಿ ಮಾತಾಡ್ತೀರಿ, ನಕ್ಕೋತ ನಿಮ್ಮ ವಿಡಿಯೋ ವ್ಲಾಗ್ಸ್ ಇಷ್ಟ ಅಂತ ಹೇಳ್ತೀರಿ.
ಸೃಷ್ಟಿಯರ್ ಪಪ್ಪಾರು ಜೋಳ ಕೊಡ್ತಾರ.
Thank you, thank you so much.
ಹಿಂಗೆ ಊರ್ ಜನ ಎಲ್ಲರ ಹಿಂಗೆ ನಾಲ್ಕು ಮಂದಿ ನಮ್ಗ.
ಗಾಳಿ ಎಷ್ಟು ಚಂದ ಬಿಸಾಕತ್ತೈತಿ ನೋಡ್ರಿ. ನಾನು ಸೃಷ್ಟಿ ಹಿಂಗ ದಿನ ಎಲ್ಲರ ಜಾಲೆ ಅವ್ವಾ
हा, मग तुम्ही आता आता दहा वाजता साडेनऊ वाजता.
ನಾಯಿ ಹೋತಿಲ್ಲ ಬ್ಲೌಸ್ಗೆಲ್ಲ ಬಾಯರ್ಗಿಲ್ಲ ಹೋತ.
हा नव्हता.
ಹಾ ಕಾಯ್ ಬೇಟ್ಲೆ ಪ್ರೈಸ್
हे पर्स
ಏನು ಈ ಕಡ್ದು ನಾವ್ ಎಲ್ಲಿಗೆ ಹೊಂಟಿವಿ ಅದೆಲ್ಲ ಮುಗಿತತ್ ನೋಡ್ರಿ.
पर्स भेटला. पण आता ते नावच
ಪ್ರೈಸ್ ಪ್ರೈಸ್ ಕೆತ್ಕೊಂಡ್ ಬಂದಾರ ಮಂಟೇರ ಇಬ್ರು ಕುಡ್ಕೊಂಡ ನೋಡ್ರಿ.
यांना ट्रे मिळालाय.
ಪೈಲ ಇಬ್ರು ಹೋಳಗ್ಯಾರ, ನಂಗೆ ಕರ್ದಿಲ್ಲಲ್ಲ. ಅವ್ ನೋಡ್ರಿ ಪ್ರೈಸ್. ಫಸ್ಟ್ ಯಾರು ಬಂದ್ರು, ಸೆಕೆಂಡ್ ಯಾರು ಬಂದ್ರು? ಏ ಇನ್ನ ನಡ್ದದ.
अजून आहे हो, आम्ही आऊट झालं आलं, पण आता नावं नोंदवलेत ना, नावं वीस रुपये फी घेत नाहीत आता.
आता घेत नाही का नाव?
विचार आधीच घेतले, राऊंड झाले आता चार पाच जणच राहिलेत आता.
असं हा असं मग असू ते काय तर दुसरं असले तर घेते.
हा दुसऱ्या नाही आता काय हेच आहे की एकच आहे फक्त उशीच स्पर्धा होता, उशी स्पर्धाच होती हो.
हेच होत असं का?
मग तुम्ही लवकर येऊ नये, जाऊन ये, जाऊन ये, जाऊन हा जाऊन ये.
जाऊन तरी येतो. हा जाऊन येतो. नाही ते बघत बसले की उशीर झाला तिथे ब्लाऊज.
काय बघत बसला? उद्या ते बघितलं असतं की मग मग मला पण माहित नाही.
मला काय माहिती ते आहे म्हणून.
आम्ही
ते चार्ट मध्ये दिले होते, मी नाही बघितले. ते अम्मू फोन केले मला.
कशात दिली ते?
असं चार्ट दिले होते की कुठं तरी ते तुम्ही नव्हते की त्या दिवशी बहुतेक.
मला नाही दिले, मला फोन केले होते. हा ना, मला तर माहित पण नाही.
हा
मी बहिणीसोबत बाहेर चालले होते तेव्हा.
ಇಬ್ರು ಅಂಟಿದಾರಿ ಗೆದ್ದು ನೋಡ್ರಿ. ಅಂಟಿಗೆ ಪರ್ಸ್ ಸಿಕ್ಕದ, ಆ ಅಂಟಿಗೆ ಪಾವ್ ಬಜಿ ತಿನ್ನಕ್ ತಾಟ್ ಸಿಕ್ಕದ. ಮೊನ್ನೆ ಪಾವ್ ಬಜಿ ಸಂಬಂಧ ಇದು ಮಾಡಿದ್ರಿ, ಇದು ಸಿಕ್ತು ನೋಡ್ರಿ ನಿಮ್ಗೆ
आता कसं उशीच स्पर्धा एकच आहे.
ಸೀರೆ.
ಇದು ಅದ ಸೀರೆ ತಂದಾರ, ಹೊಳ್ ಕೊಡಕ್ ಹೋಗೋದ.
ते
ಹಾ ಚಂದಿಲ್ರಿ, ಚಂದಿಲ್ಲ.
ಹಾ, ಆಕಿಗ್ ಒಲ್ಲತ್ತ ನಮ್ಮ ಮಗಳು ಪಸಂತಿಲ್ಲತ್ತ.
ಹಾ ಟೀಕ ತೋರ್ ಹೋಗಿ ಬರ್ತಾ ಮತ್ತಂದ್ರ.
तिथं जाऊन या, हा बघून या, बघून.
ಹಾ ಹಾ ಆಲ್ರೆಡಿ ಔಟ್ ಆದಾರ ಆದಾರು ಮತ್ತು ಅವ್ರಿಗೆ ಏನಾದ್ರು ಸಣ್ಣ ಪುಟ್ಟದು ಇದು ಕೊಟ್ಟಾರಿ ಫ್ರೆಂಡ್ಸ್ ಪ್ರೈಸ್. ನಾವು ಸ್ವಲ್ಪ ನೋಡ್ಯಾರ ಬರತ್ ಬಂದ್ರ ಆಯ್ತಂತೇಳಿ ಹೊಂಟಿ ನೋಡ್ರಿ. ಸದ್ಯಕ್ಕೆ ಲೇಟ್ ಆಯ್ತು ನಮಗಂತ್ರು. ನೋಡ್ಯಾರ ಬಂದ್ರೈತಿ ಈಗ ಯಾರ್ಯಾರು ಅದಾರ ಯಾರ್ಯಾರು ಇಲ್ಲ ಅಂತೇಳಿ. ನಡ್ರಿ ಅಲ್ಲಿ ಗಣಪತಿ ನೋಡಿ ಬರಮ್.
दर्शन मात्रे मन स्मरणे मात्रे मन कामना पूर्ती. जय देव जय देव. रत्न खचित परा गौरी कुमरा चंदनाची कुंकुम केशरा.
ಪ್ರತಿಯೊಬ್ಬರು ಕೂಡ ವಿನ್ ಆಗಲಿ ಆಗದೆ ಇರಲಿ, ಔಟ್ ಆದ್ರಿಗೆ ಪ್ರತಿಯೊಬ್ರಿಗೂ ಗಿಫ್ಟ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ನೆಕ್ಸ್ಟ್ ಡೇ ಮತ್ತೆ ನಾನು ಲಾಗನ್ನು ಇದ್ರೊಳಗನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆ ಮಸ್ತಾಗಿರುವಂಥ ಆಳ್ವಿ ಮಾಡಿ ನೋಡ್ರಿ, ನನಗಿಷ್ಟು ಮಮ್ಮಿಗಿಷ್ಟು ಅಂತೇಳಿ. ಮಕ್ಕಳು ಅಷ್ಟು ಇದು ಮಾಡೋಂಗಿಲ್ಲ, ಪಿಲ್ಲು ಇಷ್ಟಪಡ್ತಾನೆ ರೀ ನಮ್ಮ ಮಕ್ಕೊಂಡನ. ಸೊ ಹಾಗಾಗಿ ಸೊ ಆಳ್ವಿ ಒಳ್ಳೇದಂತ ನೋಡ್ರಿ ಫ್ರೆಂಡ್ಸ್. ಈ ಥಂಡಿ ದಿನಕ್ಕೆ ಮಳೆಗಾಲ ದಿನಕ್ಕೆ ಭಾಳನೇ ಚಲೋ ಅಂತ ಹೇಳ್ತಾರೆ. ಒಂಥರ ಏನಪ್ಪ ಅಂದ್ರೆ ಹಂಗೇನಾದ್ರೂ ಆಪ್ರೇಷನ, ಬೆನ್ನು ನೋವು, ಮೈಕೈ ನೋವು ಇತ್ತಂದ್ರೆ ಇದು ಒಂಥರ ಔಷಧಿ ಥರ ಪರಿಣಾಮ ಆಗುತ್ತಂತ ಹೇಳ್ತಾರೆ, ಮೈಕೈ ನೋವು ಕಡಿಮೆ ಆಗುತ್ತಂತೇಳಿ. ಸೊ ಈಗ ಆಳ್ವಿ ಕುಡಿಯೋಣ ಬರ್ರಿ.
ನಿಮ್ಮ ಮೊಬೈಲ್
ಪಪ್ಪ ಗೊತ್ತೇ ಆಗಲ್ಲ ಏನು ಮಾಡ್ಬೇಕು, ನಿನಗೆ ಗೊತ್ತಿದ್ದಷ್ಟು. ಅವ ಏನನ್ನಂತ ನೋಡ್ರಿ, ಚಾರ್ಜಿಂಗ್ ಹಚ್ಚಿ ಮೊಬೈಲ್ ನೋಡ್ಬಾರ್ದತ್ತ.
ಲಾಸ್ಟು
ನಮ್ಮ ಪಿಲ್ಲೆ ಹೇಳತ್ತ ನೋಡ್ರಿ ಸದ್ಯಕ್ಕೆ. ಯಾಕಪ್ಪು ಬ್ಲಾಸ್ಟ್ ಆಗುತ್ತಾ
ಆಫೀಸಲ್ಲಿ
ನೋಡ್ರಿ. ಆ ಹುಡುಗ ಗೊತ್ತಿದ್ದು ನಿಮ್ಗೆ ಗೊತ್ತಿಲ್ಲಲ್ರಿ. ಹಾಂ, ಶಾಣೆ ನಮ್ಮ ಗುಂಡಪ್ಪ, ಹೌದಿಲ್ಲಪ್ಪ? ನಾಷ್ಟ ಏನು?
ನೀ ಶಾಲೆ ಉಣ್ಣಾಕ್ ಕುಂದಲಿಗೆ ನಾನು ಮತ್ತೆ ನೋಡ್ತಾ.
ಅಯ್ಯೋ ಯಾಕ ಉಪ್ಪಿಟ್ರಿ, ಮಮ್ಮಿ ತಂದು ಶೇವ, ಚಕ್ಲಿ, ಉಂಡಿ ಗಿಂಡಿ ಎಲ್ಲ ಅದಾವ ಸದ್ಯಕ್ಕೆ.
ಏ ಮಲಕ್
ನಾಷ್ಟ ಮಾಡೋಣ ಬರ್ರಿ. ನಿಮ್ಮ ಮನೆಗೆ ಇವತ್ತೇನು ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಆಕಿನ ತಾಟಿನೇ ಹಾಕ್ತಾರನ? ಏಯ್, ಮೊದಲ ಯಜಮಾನ್ರಿಗೆ ನಾಷ್ಟ ಏನೇ ಮಾಡಿದ್ರು ಫಸ್ಟ್ ಅವ್ರಿಗೆ ಕೊಡೋದ್ರಿ, ಆಮೇಲೆ ನಾವು ನೀವು ಅಂತ ಮಾಡ್ಕೊಂಡು ಕುಂದ್ರೋದು. ಈಗ ಆಲ್ರೆಡಿ ಚಾ ಇಟ್ಟು ಬಂದೀನಿ, ಸಕ್ರೆ ಚಾಪಿ ರೆಡಿ ಎಲ್ಲ ಹಾಕಿ. ಹಾಂ ಹಾಂ ನಾವೀಗ ನಾಷ್ಟ ಮಾಡೋಣಂತ ಬರ್ರಿ.
ನೋಡ್ರಿ, ಯಾರು ದುಡ್ಡು ಕೊಟ್ಟು ತರೋದ ಕರೆ ಗಂಡ್ಮಕ್ಳ ಸಂತಿಗೆ ನಿಮಗೆ ಅನುಕೂಲ ಇತ್ತಂದ್ರೆ ನೀವ್ಯಾಗಿ ಹೋರಿ, ಗಂಡ್ಮಕ್ಳು ಸಂತಿಗೆ ಕಳಿಸ್ಬೇಡ್ರಿ. ರೊಕ್ಕ ಕೊಡೋದು ಕರೆ. ಇದು ಏಟೈತಿ ನೋಡ್ರಿ, ಇದು ಇಪ್ಪತ್ತು ರೂಪಾಯಿ ಸೂಡಂತ. ಮ್ಯಾಗ ಇಷ್ಟೇ ತಪ್ಪಲು ಕಾಣತ್ತಾ, ಒಳಗೆಲ್ಲ ಇಲ್ಲ ನೋಡ್ರಿ, ಏನಿಲ್ಲ, ಬರೇ ಒಂಥರ ಕಸದಂಗೈತಿ, ಕಸ ಐತಿ ಬರೇ. ಇಂಥ ಜಿಗಳಿ, ಇಂಥ ಉದುರಿದ ತಪ್ಪಲ, ಇಂಥದಿಟ್ಟು ಸೂಡು ಕಟ್ಟ್ಯಾರ. ಇದು ಇಪ್ಪತ್ತು ರೂಪಾಯಿ ಅಂತ. ಇದು ಏನೋ ಪಾಲಕ ಎದಕ್ಕೆ ಬರ ಇದು ಏನರ ಸ್ವಲ್ಪ ಎಳೆದೈತ್ರಿ, ಸೋಸಿ ಇಷ್ಟು ಕಸ ಬಂದೈತಿ ನೋಡ್ರಿ. ಒಂದು ಸೋಡು ಪಾಲಕ ಸೋಸಿ ಇಷ್ಟು ಕಸ ಬಂದೈತಿ. ಇವು ಚಳ್ಳಂಬ್ರಿಕಾಯಿ, ನೀವಾಗಿ ಕಾಯಿಪಲ್ಯ. ಇವು ಈ ಪಾವು ಕಿಲೋ ಮೆಣಸಿನ್ಕಾಯಿ ಅಂತ ನೋಡ್ರಿ ಎಷ್ಟೈತಿ. ಯಾಕಂದ್ರೆ ನಾವು ಹಳ್ಳಿ ಹೊಡ್ದಾಗ ಇದ್ದವರು ಇದು ಇದು ಏನು ತಂದಾರಲ್ರಿ, ಇದ್ರಾಗ ಯಾವ್ದಕ್ಕೂ ನಮಗೊಂದು ಕಿಮ್ಮತ್ತಿಲ್ಲ ಈಗ. ಯಾಕಂದ್ರೆ ಎಲ್ಲಾರ ಹೊಲ್ದಾಗ ಹೋಗಿ ಬರಾಗ ಒಂದು ಹಿಡಿ ತಂದ್ರೆ ಕೊಡುವ ನೀನು ಕೊಡಿ ಅಂತ ಚಂದಾಗಿ ಕೊಡ್ತಾರೆ.
ಚಂದಾಗಿ ಮಾಡವಿ ನೋಡಿ. ಇದ್ರಾಗ ಇಷ್ಟು ತಂದನ್ರಿ, ಏನೋ ನೂರೇನು ದೇಡ್ನೂರು ರೂಪಾಯಿ ಕಾಯಿಪಲ್ಯ ಆಗೈತೆ ಅಂತ. ಇಷ್ಟುದ್ರಾಗು ಸ್ವಲ್ಪ ಗ್ರೇಡ್ ಅಂದ್ರೆ ಟಮಾಟೆ ಒಂದ ರೀ. ಟಮಾಟಿ ಬಿಟ್ಟು ಏನೇನು ಇಲ್ಲ. ಪಾವು ಕಿಲೋ ಮೆಣಸಿನ್ಕಾಯಿ, ಒಂದು ಚಟ್ನಿ ಅರಿಯೋಕ್ಕಾಗಂಗಿಲ್ಲ. ಇದು ಇಪ್ಪ ಹತ್ತು ರೂಪಾಯಿ ಕೊತ್ತಂಬರಿ ಅಂತ್ರಿ. ನೋಡ್ರಿ ರೇಟ್ ಐತಿ.
ನಮ್ಮ ಮನ್ಯಾಗ ಇಲ್ಲಿ ನೋಡೋಣ ಕೋತಿ ನೋಡ್ರಿ ಹೆಂಗೆ ಕೂತೈತಿ ಬ್ಯಾರಲ್ದಾಗ. ಇದ್ರೊಳಗೆ ನೋಡ್ರಿ ಒಂದು ಆಟಿಗೆ ಚಂತಾನೆ ಈಗ ಮನ್ಯಾಗ ಅದಾನ. ಇವತ್ತು ಶುಕ್ರವಾರ. ಎದಕ್ಕೆ ಸುಟ್ಟಿ ಐತಿ ಸಾಲ್ ನಿಂದು?
एक ईद मिलादला, दुसरं गणपती विसर्जनला, तिसरं कुठलं माहित नाही.
आज वार काय?
शुक्रवार, शनिवार, रविवार.
उद्या परत मग ಕಂಟಿನ್ಯೂ ಶುಕ್ರವಾರ, ಶನಿವಾರ, ರವಿವಾರ ಮೂರು ದಿನ ಈಗ ಸಾಲ ಸುಟ್ಟಿ ಐತ್ರಿ. ಗಲಾಟಿನ ಗಲಾಟೆ ಈಗ ಮನ್ಯಾಗ.
आणि परत परत दोन दिवस शाळेला गेला, प- परत दोन दिवस शाळेला जायचं, परत तीन दिवस सुट्टी.
ಹ್ಞೂ ಸುಟ್ಟಿ ಅಂದ್ರೆ ಖುಷಿ ನೋಡ್ರಿ. ಕುಡೆ ನೀರು ಬಂದಿದ್ವಿ ರೀ ಮುಂಜಾನೆ, ಯಜಮಾನ್ರು ತುಂಬ್ಯಾರ. ಈಗ ಆಲ್ರೆಡಿ ನಾಷ್ಟ ಗಿಷ್ಟ ಎಲ್ಲ ಆಗಿ ಈಗ ಒಂದು ಸ್ವಲ್ಪ ಹೊತ್ತು ಕುಂತು ಮಾಡಿ ಟೈಮ್ ಪಾಸ್ ಮಾಡಿ ಹರಟಿ ಹೊಡೆದು ಈಗ ಮತ್ತೆ ಕೆಲ್ಸಿಗೆ ಹತ್ಬೇಕ್ರಿ. ಹಾಗೇನೆ ಇಲ್ಲಿ ಸೈಡಿಗೆ ನಾನು ಮೊನ್ನೆ ಜೋಳ ತೊಗೊಂಬಂದಿದ್ರಲ್ಲ ಅವರು, ಅವು ಮತ್ತು ಮೊದಲು ಒಂದು ಕಿಲೋದಷ್ಟು ತರಿಸಿದ್ನೆ. ಅವು ಒಂದು ಎರಡು ಕಿಲೋದಷ್ಟು ಜೋಳ ಹಸನ್ ಮಾಡಿ ಇಟ್ಟೀನಿ ರೀ. ಚಲೋನೇ ಇದು ಅಂದ್ರೆ ಒಂದು ಸರಿ ಚೆಕ್ ಮಾಡಬೇಕಲ್ಲ. ಒಂದು ಕಿಲೋ ಸಜ್ಜಿ, ಒಂದು ಕಿಲೋ ರಾಗಿ, ಇವು ಎಲ್ಲನೂ ಹಸನ್ ಮಾಡಿ ಡಬ್ಬಿ ಒಳಗೆ ಹಾಕಿಟ್ಟೀನಿ ರೀ. ಹೋದ್ರೆ ನಾನೇ ಹೋಗಿ ಬಿಸ್ಕೊಂಬರ್ತೀನಿ, ಇರ್ಲಿಕ್ಕಂದ್ರೆ ಯಜಮಾನ್ರು ಅವ್ರ ಫ್ರೆಂಡ ಇದು ಐತ್ರಿ ಗಿರಣಿ, ಅಲ್ಲೇ ಇಟ್ಟು ಎಲ್ಲ ಬೇಯಿಸೋದಾದ್ಮ್ಯಾಗ ತಂದು ಕೊಡ್ತಾರೆ. ಬಿಸಿಲಂತೂ ಚೆನ್ನಾಗಿ ಬಿದ್ದೈತಿ. ಬಿಸಿಲು ಇದ್ರೆ ಒಂಥರ ಚೆನ್ನಾಗಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ್, ಆರಾಮ್ ಅನ್ಸುತ್ತಾ. ಮನೆ ಕೆಲಸ ಲೇಟ್ ಆದರೂ ಏನು ಅನ್ಸಂಗಿಲ್ಲ. ಒಗ್ಗರಣೆ ಜಾಸ್ತಿ ಇದ್ರು ಬಾಂಡೆ ಜಾಸ್ತಿ ಇದ್ರೂ ಏನಂತ ಅನ್ಸಲ್ಲ. ಅದ ಮಳೆಗಾಲದಾಗ ಇಲ್ಲ, ಮಳೆಗಾಲದಾಗನೇ ಬಾಂಡೆ ಸ್ವಲ್ಪ ಇದ್ರೂ ಒಂಥರ ಗಜಿ ಬಿಜಿ ಅನ್ನಂಗೆ ಆಗ್ಬಿಡ್ತೈತ್ರಿ ಫ್ರೆಂಡ್ಸ. ಸೊ ನಂದು ಆಕಾರ ನೋಡ್ರಿ ಹೆಂಗಾಗೈತಿ. ತಲೆ ನೋವು ಅಂದ್ರೆ ತಲೆ ನೋವು ಸಿಕ್ಕಾಪಟ್ಟೆ. ಎಷ್ಟು ದಿನ ಆಗೈತಿ ಪಿತ್ತಾಗಿರ್ಬೋದು ಅನ್ಕೋತೀನಿ. ಹಂಗಾಗಿ ತಲೆ ಹಿಂಗೆ ತಳಗೆ ಬಗ್ಗಿ ಕೊಡೋಲಾಗೈತ್ರಿ, ಅಷ್ಟು ತಲೆನೋವು. ಹಂಗಾಗಿ ವಿಕ್ಸ್ ಹಚ್ಕೊಂಡೀನಿ. ಅದು ಭಾಳ ಒಂಥರ ಆಯ್ಲಿ ಆಯ್ಲಿ ಐತ್ರಿ ಜಾಸ್ತಿ, ಕೊಬ್ಬರಿ ಎಣ್ಣೆ ಹೆಂಗೆ ಗಟ್ಟಿಯಾಗಿರ್ತೈತಲ್ಲ ಆ ಥರ ಐತಿ. ಹಂಗಾಗಿ ಎಲ್ಲ ಹತ್ತಿ ಬಿಟ್ಟೈತಿ. ಸೊ ಇನ್ನೇನು ಮಾಡೋದು, ನಾನು ಈಗ ಜಳಕಕ್ಕೆ ನೀರು ಇಟ್ಟೀನಿ ರೀ, ಜಳಕ ಮಾಡ್ಬೇಕು. ಸೊ ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿರಿ. ಇದೇ ಥರ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.